ಕೂಡಲೇ ಮಾರ್ಕ್ಸ್ ಬರೋದಿಲ್ಲ. ಅದನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಇವತ್ತು ಪ್ರಶ್ನೆಗಳನ್ನು ಸುಮಾರು ಹತ್ತಾರು ಮೆಥಡ್ಗಳಲ್ಲಿ ಕೇಳ್ತಕ್ಕಂಥ ವಿಚಾರಗಳಿರ್ತವೆ. ನೀವು ಒಂದೇ, ಅದು ಆನ್ಸರ್ ಒಂದೇ ಆಗಿರುತ್ತೆ, ಆದರೆ ಪ್ರಶ್ನೆಯನ್ನ ಡಿಫ್ರೆಂಟ್ ಆ್ಯಂಗಲ್ನಲ್ಲಿ ಕೇಳಿದಾಗ ಮಕ್ಕಳುಗಳು ಅದನ್ನ ಗೊತ್ತಾಗೋದಿಲ್ಲ. ಯಾವ ರೀತಿ ನಾವು ಅಟೆಂಡ್ ಮಾಡಬೇಕು, ಇದಕ್ಕೆ ಆನ್ಸರ್ ಏನು ಅಂತ ಹೇಳಿ ಅದನ್ನ ಭಯ ಪಡ್ತಕ್ಕಂಥ ಕೆಲಸ ನಡೀತದೆ. ಹಾಗಾಗಿ ಅದಕ್ಕೆ ಒಂದು ಕಾರ್ಯಾಗಾರವನ್ನು ನಾವು ಗಂಗೋತ್ರಿ ಕಾಲೇಜ್ ವತಿಯಿಂದ ನಮ್ಮ ಆಡಳಿತ ಮಂಡಳಿಯ ಎಲ್ಲರೂ ಕೂಡ, ನಮ್ಮ ಪ್ರಿನ್ಸಿಪಾಲ್ ಇದ್ದಾರೆ ಮತ್ತು ಅಡ್ಮಿನಿಸ್ಟ್ರೇಟರ್ ಆಗಿ ರೂಪರವರು ಎಲ್ಲರೂ, ನಾವೆಲ್ಲರೂ ಕೂಡಿ ಇವತ್ತು ಒಂದು ಹೊಸ ವಿಚಾರವನ್ನು ಇವತ್ತು ಪ್ರೆಸೆಂಟ್ ಮಾಡಿದ್ದೇವೆ. ಈಗಾಗಲೇ ಒಂದು ವರ್ಕ್ಶಾಪನ್ನು ಸುಮಾರು 1500 ಮಕ್ಕಳಿಗೆ ನಡೆಸ್ತಕ್ಕಂಥದ್ದು. ಅದರ ಉದ್ಘಾಟನೆಯನ್ನು ಜಿಲ್ಲಾ ಅಧಿಕಾರಿಗಳು ಮಾಡ್ತಾರೆ ಮತ್ತು ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ರಕ್ಷಣಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತಿನ ಸಿಇಒ ಅವರು ಮತ್ತು DDPI ಅವರು ಮತ್ತು BO ಅವರು, ಹೀಗೆ ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಅದರ ಜೊತೆಯಲ್ಲಿ ಅದಕ್ಕೆ ಬೇಕಾದಂಥ ರಿಸೋರ್ಸ್ ಪರ್ಸನ್ ಯಾರು, ಆ ಎಕ್ಸಾಮ್ಗಳನ್ನು ಯಾವ ರೀತಿಯಾಗಿ ನೀವು ಮಕ್ಕಳುಗಳು ಈಸಿಯಾಗಿ ಅಟೆಂಡ್ ಮಾಡೋದು ಮತ್ತು ಟೆಕ್ನಿಕಲ್ ಆಗಿ ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ನಾವು ಮೈಸೂರಿನಿಂದ ಚೇತನ್ ರಾಮ್ ಅಂತ ಹೇಳಿ ಪ್ರೊಫೆಸರ್ ಅವರು ಈಗಾಗಲೇ ಅದರ ಬಗ್ಗೆ ಮೋಟಿವೇಟಿವ್ ಸ್ಪೀಕರ್ ಆಗಿ ಅವರು ಆಗಮಿಸ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಸುರೇಶ್ ಕುಲಕರ್ಣಿ ಅಂತ ಹೇಳಿ ಧಾರವಾಡ ಹುಬ್ಬಳ್ಳಿಯವರು ಮತ್ತು ಹರಿಪ್ರಸಾದ್ ಅಂತ Deputy Director of PU Education, Deputy Director ಅವರು ಕೂಡ, ಅವರೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು SSLCಲಿ ಬಹಳ ಉತ್ತಮ ಫಲಿತಾಂಶ ಬಂದಿದೆ. ಅದರ ನಂತರದಲ್ಲಿ ಏನಾಗಿದೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಅದರ ನಂತರದಲ್ಲಿ ಎಷ್ಟು ಮಕ್ಕಳು ನಾವಿವತ್ತು PUCಯಲ್ಲಿ ಇವತ್ತು ಡಾಕ್ಟರ್ಸು, ಇಂಜಿನಿಯರ್ಸು ಬೇರೆ ಬೇರೆ ಕಡೆ ಹೋಗಿದ್ದಾರೆ, ಎಷ್ಟು ಪರ್ಸೆಂಟೇಜ್ ಅದು ಅಂತಕ್ಕಂಥದ್ದು ಬಹಳ ಮುಖ್ಯ. ಈಗಾಗಲೇ ನೀವು ಎಜುಕೇಷನ್ನ ತಾವು ನೋಡ್ತಾ ಇದ್ದೀರಾ. ಇವತ್ತು ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬಹಳಷ್ಟು ಜನ ಹೊರಗಡೆ ಹೋಗಿ ಇವತ್ತು ಎಜುಕೇಷನ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಹಳಷ್ಟು ಖರ್ಚುಗಳು ಬರ್ತವೆ, ಬಹಳ ದುಬಾರಿ ಆಗ್ತಾ ಇದೆ. ಹಾಗಾಗಿ ಗಂಗೋತ್ರಿ ಕಾಲೇಜಿನಲ್ಲಿ ಇವತ್ತು ಈಗಾಗಲೇ ನಾವು ಹೊಸ ವಿಚಾರಗಳನ್ನು ಇಟ್ಕೊಂಡು ಕಾಲೇಜಿನಲ್ಲಿ ಬಹಳ ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ಗಳನ್ನ ಕೊಡ್ತಕ್ಕಂಥದ್ದಕ್ಕೆ ಈಗಾಗಲೇ ನಾವು ಮುಂದಾಗಿದ್ದೇವೆ. ಈಗಾಗಲೇ ಕೆಲಸ ನಡೀತಾ ಇದೆ. ಇವತ್ತು PUCಯಲ್ಲಿ ನಾವು ಉತ್ತಮ ಫಲಿತಾಂಶ ಕೊಡ್ತಕ್ಕಂಥದ್ದು, ಅದ್ರ ಜೊತೆ ಜೊತೆಯಲ್ಲಿ ನೀಟು, CET ಮತ್ತು JEE. ಅಂದರೆ ಇವತ್ತು ನಿಮಗೆ ಮಕ್ಕಳುಗಳು ಸುಮಾರು ಭಾಳಷ್ಟು ಮಕ್ಕಳುಗಳು PUCಯಲ್ಲಿ ನಿಮಗೆ 95, 98 ಪಡಿತಾರೆ. ಆದರೆ ಅವರಿಗೆ ನೀವು ನೀಟು ಮತ್ತು CETಯಲ್ಲಿ ರ್ಯಾಂಕಿಂಗ್ ಬಹಳ ಮೇಲೆ ಹೋಗ್ತದೆ. ಯಾಕಂದರೆ ಅವ್ರಿಗೆ ಸೀಟ್ ಸಿಗೋದಿಲ್ಲ ನೀವು ಮೆಡಿಕಲ್ ಇದೆಲ್ಲ. ಅದನ್ನು ಅಟೆಂಡ್ ಮಾಡ್ತಕ್ಕಂಥದಕ್ಕೆ ನೀಟು ಮತ್ತು CET ಮತ್ತು JEEಯನ್ನು ಬಹಳ ಉತ್ತಮ ರೀತಿಯಲ್ಲಿ ಇವತ್ತು ನಾವು ಅದನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ನಮ್ಮ ಕಾಲೇಜಿನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ ಹೊಸ ಹೊಸ ಫ್ಯಾಕಲ್ಟೀಸ್ಗಳು ನಾವು ಹೈದರಾಬಾದು ಮತ್ತು ಕಾನ್ಪುರ ಮತ್ತು ಕೇರಳದಿಂದ ಈಗಾಗಲೇ ಫ್ಯಾಕಲ್ಟೀಸ್ಗಳನ್ನ ಕರೆಸ್ತಾ ಇದ್ದೀವಿ. ಯಾಕೆಂತಂದರೆ ಇಲ್ಲಿನ ಮಕ್ಕಳು ಇಲ್ಲೇ ಓದಬೇಕು, ಹೊರಗಡೆ ಹೋಗುವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಬೇಕಾದಂಥ ಎಲ್ಲ ಇನ್ಪುಟ್ಗಳು, ನೀವು ಅದಕ್ಕೆ ಬೇಕಾದಂಥ ಎಲ್ಲ ಸಲಕರಣೆಗಳನ್ನು ಕೂಡ ನಾವೀಗ ನಮ್ಮ ಕಾಲೇಜಿನಲ್ಲಿ ಪ್ರಾರಂಭ ಮಾಡಿದ್ದೇವೆ. ಉತ್ತಮವಾದ ಬಸ್ಸಿನ ವ್ಯವಸ್ಥೆ ಇದೆ ಮತ್ತು ಲೈಬ್ರರಿಯನ್ನು ಹೈಟೆಕ್ ರೀತಿಯಲ್ಲಿ ಲೈಬ್ರರಿ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಬೇರೆ ಬೇರೆ ಆಥರ್ಗಳು ಬರೆದಂಥ ಬುಕ್ಗಳನ್ನು ರೆಫರ್ ಮಾಡಬೇಕಾಗ್ತದೆ. ಇವತ್ತು ನೀಟು ಮತ್ತು ಸಿಇಟಿ, ಇವತ್ತು ಜೆಇಇ ಇವೆಲ್ಲ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಗಳು ಆಗಿರೋದ್ರಿಂದ ಬೇರೆ ಬೇರೆ ರೀತಿಯಲ್ಲಿ ಕ್ವಶನ್ ಕೇಳ್ತಕ್ಕಂಥದ್ದು, ನೀವು ಪಾಠದಲ್ಲಿ ಇಲ್ಲದೆ ಇರ್ತಕ್ಕಂಥವು ಕೆಲವು ಟೈಮ್ ಕ್ವಶನ್ಗಳು ಬಂದ್ಬಿಡ್ತವೆ. ಅದಕ್ಕೆ ಏನು ಬೇಕೋ ಅದಕ್ಕೆ ಪ್ರಿಪ್ರೇಷನ್ ಕೊಡ್ತಕ್ಕಂಥದ್ದು. ಮತ್ತು ನಮ್ಮ ಮಕ್ಕಳುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಡಾಕ್ಟರ್ಸು, ಇಂಜಿನಿಯರ್ಸು ಮತ್ತು ಐಪಿಎಸ್ಸು, ಐಎಎಸ್ ಆಗಲಿಕ್ಕೆ ಬೇಕಾದಂಥ ತಳಪಾಯವನ್ನು ಈಗಲಿಂದನೇ ಹಾಕ್ತಕ್ಕಂಥ ಕೆಲಸವನ್ನು ಪಿಯುಸಿಯಲ್ಲಿ ನಾವು ಗಂಗೋತ್ರಿ ಕಾಲೇಜಿನಲ್ಲಿ ಈಗಾಗಲೇ ಮಾಡ್ಲಿಕ್ಕೆ ಹೊರಟಿದ್ದೀವಿ. ಯಾಕೆಂದರೆ ನಮ್ಮೆಲ್ಲ ಎಲ್ಲ ನಮ್ಮ ಡೈರೆಕ್ಟರ್ಗಳು ಬಹಳ ಎಜುಕೇಟೆಡ್ ಇದ್ದಾರೆ. ಹೊಸ ಹೊಸ ವಿಚಾರಗಳನ್ನು ಇಟ್ಕೊಂಡು ನಾವೆಲ್ಲ ಸೇರ್ಕೊಂಡಿದ್ದೀವಿ. ಈಗಾಗಲೇ ಗಂಗೋತ್ರಿ ಕಾಲೇಜಿನಲ್ಲಿ ಈಗ ಹಾಸ್ಟೆಲ್ ಫೆಸಿಲಿಟೀಸ್, ಇವತ್ತು ಎಲ್ಲ ಕಡೆನೂ ಕೂಡ ಹಾಸ್ಟೆಲ್ ಫೆಸಿಲಿಟೀಸ್ ಮಾಡಿದ್ದೇವೆ. ಲೈಬ್ರರಿ ಉತ್ತಮವಾಗಿ ಮಾಡ್ತಾ ಇದ್ದೀವಿ. ಆಮೇಲೆ ಡಿಜಿಟಲ್ ಕ್ಲಾಸ್ಗಳನ್ನು ನಡೆಸ್ತಕ್ಕಂಥದ್ದಕ್ಕೆ ಈಗಾಗಲೇ ಇನ್ಫ್ರಾಸ್ಟ್ರಕ್ಚರ್ ನಾವು ಈಗಾಗಲೇ ಮಾಡಿದ್ದೇವೆ. ಹಾಗಾಗಿ ನಮಗೆ ಈಗಾಗಲೇ ಭಾಳಷ್ಟು ಎನ್ಕ್ವೈರಿಗಳು ಸ್ಟಾರ್ಟ್ ಆಗಿದ್ದಾವೆ. ಭಾಳಷ್ಟು ಜನ ಬಂದು ಇವತ್ತು ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ಇವತ್ತು ನಿಮಗೆ ಇಲ್ಲಿ ಎಲ್ಲ ಮಕ್ಕಳುಗಳು ನೀವು ಮಂಗಳೂರು, ಮೈಸೂರು, ಬೇರೆ ಬೇರೆ ಕಡೆ ಇಲ್ಲಿಂದ ಹೋಗ್ತಕ್ಕಂಥದ್ದು ಮತ್ತು ಮಕ್ಕಳಿಗೆ ಬಹಳ ದುಬಾರಿ ಅಂದರೆ ಬಹಳ ದುಬಾರಿ ಆಗ್ತಾ ಇದೆ. ಸಾಮಾನ್ಯ ಮಧ್ಯಮ ವರ್ಗದವರಲ್ಲಿ ಮಕ್ಕಳುಗಳು ಬುದ್ಧಿವಂತರಿದ್ದರೂ ಕೂಡ ಆ ಲೆವೆಲಿನ ಒಂದು ಎಜುಕೇಷನ್ ರೀಚ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕೆಲವು ಮಕ್ಕಳುಗಳ ಭವಿಷ್ಯನೇ ಎಲ್ಲೋ ಒಂದು ಕಡೆ ಹೋಗ್ಬಿಡುತ್ತೆ. ಯಾಕೆಂದರೆ ಪಿಯುಸಿ ಅಂತಕ್ಕಂಥದ್ದು ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟು. ಅದರಲ್ಲಿ ನಾವು ಯಾವ ರೀತಿ ನಾವು ಅವರ ವಿಚಾರವನ್ನು ರೂಪಿಸ್ತೀವೋ ಅದ್ರ ಮೇಲೆ ಅವರ ಜೀವನದ ಇದು ಅಡಿಪಾಯ ನಿಂತಿರ್ತದೆ. ಹಾಗಾಗಿ ಇವತ್ತು ನಾವು ಅದಕ್ಕೆ ಬಹಳಷ್ಟು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮತ್ತು ನೀಟ್ ಮತ್ತು ಸಿಇಟಿಯನ್ನು ಫಸ್ಟ್ ಇಯರ್ ಪಿಯುಸಿಯಿಂದನೇ ಅದನ್ನು ಕ್ಲಾಸ್ಗಳನ್ನ ಕೊಡ್ತಕ್ಕಂಥದ್ದು. ಸೆಕೆಂಡ್ ಇಯರ್ ಪಿಯುಸಿ ಯಾವುದೇ ಕಾರಣಕ್ಕೂ ಅವ್ರಿಗೆ ಯಾವುದೇ ಕಷ್ಟ ಆಗಬಾರ್ದು. ಅತ್ಯಂತ ಸರಳವಾಗಿ ಬಹಳ ಚೆನ್ನಾಗಿ ಬರೀತಕ್ಕಂಥದ್ದು ಮತ್ತು ನೀವು ಅವರು ಯಾವ ರೀತಿಯ ಆ್ಯಂಗಲ್ನಲ್ಲಿ ಕ್ವಶನ್ ಕೇಳಿದ್ರು ಕೂಡ ಅದಕ್ಕೆ ಆನ್ಸರ್ ಮಾಡಲಿಕ್ಕೆ ಸರಿಯಾದ ಒಂದು ಅಡಿಪಾಯವನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಈಗಾಗಲೇ ನಾವು ಗಂಗೋತ್ರಿ ಕಾಲೇಜ್ ನಿರ್ಧಾರ ಮಾಡಿದ್ದೇವೆ. ಹಾಗಾಗಿ ಈ ಒಂದು ಕಾಲೇಜಿನಲ್ಲಿ ಮಧ್ಯಮ ವರ್ಗದಲ್ಲಿ ಜಾಸ್ತಿ ಒತ್ತು ಕೊಡ್ತಾ ಇದ್ದೇವೆ, ಭಾಳ ಕೈಗೆಟುವಂಥ ಒಂದು ಫೀಸ್ನಲ್ಲಿ. ಯಾಕೆ ಅಂತ ಹೇಳಿದ್ರೆ, ನಾವು ನಮ್ಮದೊಂದು ಟ್ರಸ್ಟ್ ಇದು, ನಾವು ಸರ್ವಿಸ್ ಮೋಟಿವ್ ಆಗಿ ಮಾಡಬೇಕು ಅಂತೇಳಿ ಒಂದು ಉದ್ದೇಶ ಹೊಂದಿ ಈಗಾಗಲೇ ನಾವೆಲ್ಲರೂ ಕೂಡ ಡಿಸ್ಕಸ್ ಮಾಡಿದ್ವಿ. ಇದರಲ್ಲಿ ಯಾವುದೇ ನಮಗೆ ಲಾಭ ಆಗಲಿ ಮತ್ತೊಂದಾಗಲಿ ಬೇಡ. ನಾವು ಒಳ್ಳೆಯ ಎಜುಕೇಷನ್ ಕೊಟ್ಟು ಮಕ್ಕಳ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಮುಂದೆ ದೇವರು ನಮಗೆ ಬೇರೆ ಬೇರೆ ವಿಚಾರಗಳಲ್ಲಿ ನಮ್ಗೆ ಅನುಕೂಲ ಆಗ್ತದೆ. ನಾವು ಈ ಊರಿಗೆ ಒಂದು ಒಳ್ಳೆಯ ಎಜುಕೇಷನ್ ಕೊಟ್ಟು ಭಾಳಷ್ಟು ಮಕ್ಕಳಿಗೆ ಉದ್ಯೋಗ, ಒಳ್ಳೆ ಹೈಟೆಕ್ ಆಗಿ ಉದ್ಯೋಗ ಸಿಗ್ತಕ್ಕಂಥದ್ದು ಕೂಡ. ಈಗಾಗಲೇ ನಾವು ಕಾಮರ್ಸ್ನಲ್ಲೂ ಕೂಡ ಬ್ಯಾಂಕಿಂಗ್ ಎಕ್ಸಾಮ್ಗಳು ಏನು, ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಏನು ಬೇಕೋ ಅದನ್ನು ಪಿಯುಸಿಯಿಂದನೇ ನಾವು ಎಜುಕೇಷನ್ ಕೊಡಲಿಕ್ಕೆ ಈಗಾಗಲೇ ಫ್ಯಾಕಲ್ಟಿಗಳನ್ನು ಕೂಡ ನಾವು ಆಗಲೇ ಗುರುತು ಮಾಡಿದ್ದೀವಿ. ಎಲ್ಲರೂ ಈಗ ಬರ್ತಾ ಇದ್ದಾರೆ. ಅದಕ್ಕಾಗಿ ತಮ್ಮೆಲ್ಲರ ಸಹಕಾರದಿಂದ ನಮ್ಮ ಗಂಗೋತ್ರಿ ಕಾಲೇಜು ಭಾಳ ಎತ್ತರಕ್ಕೆ ಬೆಳಿಬೇಕು ಮತ್ತು ಸಾಮಾನ್ಯ ಜನಕ್ಕೆ ಅದರ ಒಂದು ಉಪಯೋಗ ಆಗಬೇಕು ಅನ್ನೋ ರೀತಿಯಲ್ಲಿ ತಮ್ಮ ಆಶೀರ್ವಾದಗಳು ಬೇಕು. ಅದಕ್ಕಾಗಿ ತಮ್ಮಲ್ಲಿ ಬಂದು ನಾವು ಇವತ್ತು ಪ್ರೆಸ್ ಮೀಟನ್ನು ಮಾಡಿ ತಮ್ಮ ಸಪೋರ್ಟನ್ನು, ಸಹಕಾರವನ್ನು ನಾವು ಕೋರ್ತಾ ಇದ್ದೇವೆ.